ನಮಗೊಂದು ನೆಲೆ ಇಲ್ಲ. ಗುಡ್ಡಗಾಡುಗಳಲ್ಲಿ ವಾಸಿಸುತ್ತಾ ಹೊಲಸೆ ಕೆಲಸ ಮಾಡುತ್ತಾ ಜೀವನ ಸಾಗಿಸುವ ನಮ್ಮ ಸಮುದಾಯಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ತಿಪ್ಪಸಾರ್ ನಾಯಕ ಒತ್ತಾಯಿಸಿದರು.
ಈ ಪತ್ರವನ್ನು ಬರೀಲೇಬೇಕು. ನಾನು ಹೇಳ್ತೀನಿ, ಕರ್ನಾಟಕ ರಾಜ್ಯದ ಅರವತ್ತೇಳು ಎಲ್ಲ ಅಂತ ಎಲ್ಲಾ ಊರುಗಳಿಗೂ ಹೋಗ್ಬೋದು. ಇದೇ ಊರನ್ನು ಬಿಟ್ಟಿದ್ರು ಕೂಡ ನರಸಿಂಹಮೂರ್ತಿ ತಂದಾಕಿ ನಮ್ಮ
ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಮಲ್ಲಮ್ಮ ಸೋಮಣ್ಣ ಬಡಾವಣೆಯಲ್ಲಿ ನಡೆದ ಬಂಜಾರ ಸಂಸ್ಕೃತಿ ಮತ್ತು ಸಂಘಟನೆ ವಿಚಾರ ಸಂಕೀರ್ಣ ಹಾಗೂ ಕೊರಟಗೆರೆ ತಾಲೂಕು ಬಂಜಾರ ಸೇವಾ ಸಂಘದ ಕಚೇರಿ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ನಮ್ಮ ಸಮುದಾಯ ಭವನ ನಿರ್ಮಾಣಕ್ಕೆ ಒಂದು ಎಕರೆ ಜಾಗವನ್ನ ಮೀಸಲಿಡಬೇಕು ಎಂದು ಬೇಡಿಕೊಂಡರು. ಒಳ ಮೀಸಲಾತಿ ವಿಚಾರದಲ್ಲಿ ನಮಗೆ ಅನ್ಯಾಯವಾಗುತ್ತಿದೆ. ಈಗಾಗಲೇ ಐವತ್ತೊಂಬತ್ತು ಹೊಸ ಜಾತಿಗಳು ಸೇರ್ಪಡೆಯಾಗಿವೆ. ಈ ಹಿನ್ನೆಲೆಯಲ್ಲಿ ಪ್ರಭಾವಿ ಸಚಿವರಾಗಿರುವ ಪರಮೇಶ್ವರ್ ನ್ಯಾಯ ಒದಗಿಸಬೇಕು ಎಂದರು.
ಕೊರಟಗೆರೆ ತಾಲೂಕು ಬಂಜಾರ ಸೇವಾ ಸಂಘ ಒಂದು ವಿಚಾರ ಸಂಕಿರಣವನ್ನ ಮಾಡಿರ್ತಕ್ಕಂಥದ್ದು ಬಹಳ ಖುಷಿ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಶೋಷಿತ, ದಮನಿತ, ಅಸಂಘಟಿತ ಸಮುದಾಯಗಳಲ್ಲಿ ಒಂದಾದಂತ ಸಮುದಾಯ ಜೊತೆಗೆ ಇವತ್ತು ಒಂದು ನೆಲೆಸ್ಲಿಕ್ಕೆ ನೆಲೆ ಇಲ್ಲದೆ ಅಲೆಮಾರಿ ಜೀವನ ಮಾಡ್ತಕ್ಕಂಥ ಸಮುದಾಯ, ಯಾವುದೇ ಒಂದು ಶಾಶ್ವತ ಪರಿಹಾರ ಇಲ್ಲದೆ.
ಬಳಿಕ ಕೊರಟಗೆರೆ ಪಿಎಸ್ಐ ತೀರ್ಥೇಶ್ ಮಾತನಾಡಿ, ತಾಂಡಾಗಳಲ್ಲಿ ಗಲಾಟೆ ನಡೆದರೆ ದೂರನ್ನ ದಾಖಲಿಸದೆ ಹೆಚ್ಚು ಸಮಾಧಾನ ಮಾಡುತ್ತೇವೆ. ಆದರೆ ಸಮುದಾಯ ಇನ್ನೂ ಮುಖ್ಯವಾಹಿನಿಗೆ ಬರಬೇಕಿದೆ. ಶಾಂತಿ ಸೌಹಾರ್ದತೆಯೊಂದಿಗೆ ಸಮಾಜ ಬೆಳೆದರೆ ಪ್ರಗತಿ ಸಾಧ್ಯ ಎಂದು ತಿಳಿಸಿದರು.
ಬರ್ತಾರೆ, ಈಗ ಬರ್ತಾರೆ, ಮಾತಾಡ್ತಾರೆ. ಮಾನವರಾಗೋಣ ಬನ್ನಿ, ಮಾನವರಾಗೋಣ, ಮಾನವರಾಗೋಣ, ಎಲ್ಲರೂ ಎಲ್ಲರೂ ಮಾನವರಾಗೋಣ.
ಈ ಸಂದರ್ಭದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ರಾಮಪ್ರಸಾದ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಇಂದಿರಾ ದೇನಾ ನಾಯಕ್, ಕೊರಟಗೆರೆ ತಾಲೂಕು ಬಂಜಾರ ಸೇವಾ ಸಂಘದ ಅಧ್ಯಕ್ಷ ಲಕ್ಷ್ಮಣ್ ನಾಯಕ್, ಉಪಾಧ್ಯಕ್ಷ ಹರೀಶ್ ಬಾಬು, ಪಿಎಸ್ ಕಾರ್ಯದರ್ಶಿ ವಿಎನ್ ಮೂರ್ತಿ, ಖಜಾನ್ಸಿ ವಿಜಯಶಂಕರ್, ಸಂಘಟನಾ ಕಾರ್ಯದರ್ಶಿ ಲಕ್ಷ್ಮೀ ನಾಯಕ, ಸದಸ್ಯರಾದ ಕೃಷ್ಣ ನಾಯಕ ಸೇರಿದಂತೆ ಹಲವರು ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. Babu Khan, nine live news, Tumakuru.